ಹೊಸೂರು ದಿನೇಶ್ ಅವರ ಹಿಂದಿರುವ ಶಕ್ತಿ ಯಾವುದು?
ಭಾರತೀಯ ಜನತಾ ಪಾರ್ಟಿ.
ಸರ್ಕಾರದ ವಿರುದ್ಧ ಆಗಿರ್ಬೋದು, ಶಾಸಕರ ವಿರುದ್ಧ ನಿಮ್ಮ ಹೋರಾಟಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿರುತ್ತೆ?
ಕೆಲಸಗಳನ್ನ ಜನರಿಗೆ ತಲುಪುವಂಥ ಕೆಲಸಗಳನ್ನ ಯಾವುದನ್ನು ಮಾಡ್ತಾ ಇಲ್ಲ, ಅದನ್ನು ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತೇವೆ.
ಅವರೆಲ್ಲರನ್ನೂ ಕೂಡ ಹೊಂದಾಣಿಕೆಯಲ್ಲಿ ಕರ್ಕೊಂಡು ಹೋಗೋಕೆ ದಿನೇಶ್ ಹೊಸೂರು ಕೈಯಲ್ಲಿ ಸಾಧ್ಯ ಇದೆಯಾ?
ಎಲ್ಲರೂ ಸೇರಿ ಪಕ್ಷ, ಹಾಗಾಗಿ ಎಲ್ಲರೂ ಸೇರಿ ಒಟ್ಟಾಗಿ ಪಕ್ಷನ ಮುನ್ನಡೆಸುವಂಥ ಕೆಲಸ ಮಾಡ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಈ ಕಳೆದ ಮೂರು ದಿನಗಳಿಂದಷ್ಟೇ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾಗಿ ನಿಯುಕ್ತಿಗೊಂಡಿರುವ ಹಾಗೆ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಲದ ನಿರ್ದೇಶಕರಾಗಿರುವ ಹೊಸೂರು ದಿನೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಹೊಸೂರು ದಿನೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀವಿ.
ಸರ್, ಹೇಗಿದ್ದೀರಾ? ಹೊಸೂರು ದಿನೇಶ್ ಅವರೇ, ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ಈಗ ಒಂದು ಹೊಸ ಜವಾಬ್ದಾರಿ?
ಪಕ್ಷ ಕೆಲಸ ಕೊಟ್ಟಿದ್ದೆ, ಆ ಕೆಲಸನ ನಿಭಾಯಿಸುವಂಥ ಕೆಲಸಗಳನ್ನ ಮಾಡುವಂಥ ಕೆಲಸಗಳನ್ನ ನಾನು ಮಾಡ್ತೇನೆ.
ಹೊಸೂರು ದಿನೇಶ್ ಅವರೇ, ಈ ಹಿಂದೆಯೂ ಕೂಡ ನೀವು ಕೊಪ್ಪ ತಾಲೂಕು ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷರಾಗಿ, ಶೃಂಗೇರಿ ಕ್ಷೇತ್ರದ ಯುವ ಮೋರ್ಚಾದ ಅಧ್ಯಕ್ಷರಾಗಿ, ಹಾಗೆ ಚಿಕ್ಕಮಗಳೂರು ಜಿಲ್ಲಾ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದೀರಾ. ಈ ನೀವು ಕೂಡ ಮೂಲ ಮೂಲತಃ ಬಿಜೆಪಿಯವರು, ಹೆಚ್ಚಾಗಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡಂಥವ್ರು. ಈಗ ಕೊಪ್ಪ ತಾಲೂಕು ಇಡೀ ಜವಾಬ್ದಾರಿ ಕೂಡ ನಿಮ್ಮ ಮೇಲಿದೆ. ಹೇಗೆ ಅನಿಸ್ತಾ ಇದೆ ಈಗ ಒಂದು ಹೊಸ ಜವಾಬ್ದಾರಿ?
ಇದು ಕೆಲಸ ಮಾಡಲಿಕ್ಕೆ ಜವಾಬ್ದಾರಿ, ಇದು ಅಧಿಕಾರ ಅಲ್ಲ. ಭಾರತೀಯ ಜನತಾ ಪಾರ್ಟಿನಲ್ಲಿ ಯಾವುದೇ ಒಂದು ಹುದ್ದೆಯನ್ನು ಕೊಟ್ಟಾಗ ಅದು ಅಧಿಕಾರ ಅಂತ ಯಾರೂ ಯೋಚನೆ ಮಾಡಲ್ಲ, ಮಾಡೋದು ಇಲ್ಲ. ನನಗೆ ಕಳೆದ ಇಪ್ಪತ್ತೈದು ವರ್ಷದಿಂದ ಪಕ್ಷದ ಕಾರ್ಯಕರ್ತನಾಗಿ, ಸ್ವಯಂ ಸೇವಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಇದೊಂದು ಹುದ್ದೆ ಅಲ್ಲದೆ ಇರೋದ್ರಿಂದ ದಿನಂಪ್ರತಿ ನಾವು ಪಕ್ಷದ ಜವಾಬ್ದಾರಿ ಕೆಲಸಗಳನ್ನ ನಿಭಾಯಿಸುವಂಥ ಕೆಲಸಗಳು ಮಾಡಬೇಕು. ಎಲ್ಲ ಕಾರ್ಯಕರ್ತರನ್ನ, ಮುಖಂಡರುಗಳನ್ನ ಒಟ್ಟಾಗಿ ತಗೊಂಡೋಗಿ ಪಕ್ಷವನ್ನು ಕಟ್ಟುವಂಥ ಕೆಲಸಗಳನ್ನ ನಾವು ಮಾಡಬೇಕು, ಮಾಡ್ತೀವಿ. ಆ ನಿಟ್ಟಿನಲ್ಲಿ ಮುಂದುವರಿತೀವಿ ಅಂತೇಳಿ ಅದರಲ್ಲಿ ಯಶಸ್ವಿ ಆಗ್ತೀವಿ ಅಂತ ನನ್ನ ನಂಬಿಕೆ ಇದೆ.
ಹೊಸೂರು ದಿನೇಶ್ ಅವರೇ, ಏನು ಅಧ್ಯಕ್ಷರ ಆಯ್ಕೆ ನಡೆಯುವ ಸಂದರ್ಭದಲ್ಲೂ ಕೂಡ ಇನ್ನಿತರ ಆಕಾಂಕ್ಷಿಗಳಿದ್ರು. ಒಟ್ಟು ಎಂಟು ಜನ ಆಕಾಂಕ್ಷಿಗಳ ಪಟ್ಟಿಯನ್ನು ವೀಕ್ಷಕರು ತೆಗೆದುಕೊಂಡು ಹೋಗಿದ್ರು. ಎಲ್ಲೋ ಒಂದ್ ಕಡೆ ಬಂದ ಮಾಹಿತಿ ಪ್ರಕಾರ ಹೊಸೂರು ದಿನೇಶ್ ಅವರು ಅಧ್ಯಕ್ಷರಾಗಲು ಕೆಲವರು ವಿರೋಧ ಮಾಡಿದ್ರು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ವಿರೋಧದ ನಡುವೆಯೂ ಹೊಸೂರು ದಿನೇಶ್ ಅವರು ಅಧ್ಯಕ್ಷರಾಗಿದೆ ಹೇಗೆ?
ಎಂಟು ಜನ ಅಪೇಕ್ಷಿತಿರ್ತಕ್ಕಂಥದ್ದು ಸತ್ಯ. ನಮ್ಮ ಪಕ್ಷದಲ್ಲಿ ವಾಕ್ ಸ್ವತಂತ್ರ ಇದೆ, ಯಾರು ಬೇಕಾದ್ರೆ ಪಕ್ಷದೊಳಗಡೆ ಚರ್ಚೆ ಮಾಡ್ಬೋದು, ಕೇಳ್ಬೋದು. ಅದೇ ರೀತಿಯಲ್ಲಿ ಎಂಟು ಜನರು ಸಮರ್ಥರಿದ್ದವರೇ ಕೇಳಿದ್ದಾರೆ. ಹಾಗಾಗಿ ಪಕ್ಷ ಸಮರ್ಥವಾಗಿದೆ ಅಂತೇಳಿ ಯೋಚನೆ ಮಾಡಿದೆ. ನನ್ನನ್ನು ಈ ಸಂದರ್ಭಕ್ಕೆ ಇವರಾದರೂ ಒಳ್ಳೇದಾಗತ್ತೆ ಅಂತೇಳಿ ಪಕ್ಷ ನನಗೆ ಈ ಜವಾಬ್ದಾರಿ ನೀಡಿದೆ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ಎಲ್ಲ ಹಿರಿಕಿರಿಯ ನಾಯಕರುಗಳ ಮತ್ತು ಕಾರ್ಯಕರ್ತರ ಅನಿಸಿಕೆ, ಒಂದಷ್ಟು ಸಹಕಾರ, ಒಂದಷ್ಟು ಸಲಹೆಗಳನ್ನ ತಗೊಂಡು ನಾನು ಮುಂದುವರಿಯುವಂಥ ಕೆಲಸಗಳನ್ನ ಮಾಡ್ತೇನೆ.
ಹೊಸೂರು ದಿನೇಶ್ ಅವರೇ, ಈಗ ಶೃಂಗೇರಿ ಕ್ಷೇತ್ರದಲ್ಲಿ ಶಾಸಕರಾಗಿ ಕಾಂಗ್ರೆಸ್ ಪಕ್ಷದ ರಾಜೇಗೌಡರಿದ್ದಾರೆ. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಂಥದ್ದು. ಕೊಪ್ಪ ತಾಲೂಕಿನಲ್ಲಿ ಯಾವುದೇ ಅಧಿಕಾರವೂ ಕೂಡ ಬಿಜೆಪಿ ಹಿಡಿತದಲ್ಲಿಲ್ಲ. ಇಡೀ ಶೃಂಗೇರಿ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಇಲ್ಲದಿರುವಂಥದ್ದು. ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಕೂಡ ಇಲ್ಲದೆ ಇಲ್ಲ ಈಗ. ಈ ಹಿನ್ನೆಲೆಯಲ್ಲಿ ನೀವು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು. ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಎಷ್ಟು ಸವಾಲುಗಳಿದಾವೆ ನಿಮ್ಗೀಗ?
ಸಂದಿಗ್ಧ ಪರಿಸ್ಥಿತಿ ಅಂತ ಏನಿಲ್ಲ. ನಮ್ಮ ಪಕ್ಷ ಶೃಂಗೇರಿ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿದೆ, ಯಾರೂ ಯೋಚನೆ ಮಾಡುವಂಥದ್ದೇನಿಲ್ಲ, ಸಮರ್ಥವಾಗಿದೆ. ನಮ್ಮ ಪಕ್ಷದ ಕಾರ್ಯಕರ್ತರು ಕೂಡ ಸಮರ್ಥರಾಗಿದ್ದಾರೆ, ಸಮರ್ಥವಾಗಿ ಕೆಲಸ ಮಾಡುವಂಥವ್ರಿದ್ದಾರೆ. ಜೊತೆಗೆ ಶೃಂಗೇರಿ ಕ್ಷೇತ್ರದಲ್ಲಿ ಬಿ ಜೆ ಪಿ ಬೇರು ಗಟ್ಟಿಯಾಗಿದೆ. ಕೆಲವೊಂದು ಸಂದರ್ಭದಲ್ಲಿ ಸಣ್ಣ ಸಣ್ಣ ತಪ್ಪುಗಳು ನಮ್ಮ ಕಾರ್ಯಕರ್ತರು ನಾವೇನೋ ಮಾಡಿರೋದ್ರಿಂದ ಸೋಲಾಗಿರ್ಬೋದು ಚುನಾವಣೆ. ಈ ಚುನಾವಣೆ ಸೋಲು ತುಂಬ ಕಡಿಮೆ ಅಂತರದ ಸೋಲು. ಈ ಇವತ್ತು ವ್ಯವಸ್ಥೆ ಹೇಗಿದೆ ಅಂತಂದರೆ, ಕೆಲಸ ಮಾಡದೇ ಇದ್ರೂ ಈ ಕ್ಷೇತ್ರದಲ್ಲಿ ಚುನಾವಣೆ ಗೆಲ್ಬೋದು ಅಂತೇಳಿ ನಿರೂಪಿಸ್ಕೊಟ್ಟಿದ್ದಾರೆ. ಹಾಗಾಗಿ ಜೀವರಾಜ್ ಅವರು ಕೆಲಸ ಮಾಡಿದ್ದಾರೆ, ಎಲ್ಲರೂ ಹೇಳ್ತಾ ಇದ್ರು. ಈ ಹಿಂದೆ ಎಚ್ ಜಿ ಗೋವಿಂದೇಗೌಡರು ಈ ಕ್ಷೇತ್ರ ಶಾಸಕರಾಗಿ
ಕೆಲಸ ಮಾಡಿದ ಕೆಲವು ನೀವೊಂದು ಮಾತು ಹೇಳಿದ್ರಿ, ಕೆಲಸ ಮಾಡಿದ್ರು ಕೂಡ ಯಾವುದೋ ಒಂದು ಅವರ ಗುಣನೋ ಅಥವಾ ಅವರ ನಡತೆನೋ ಯಾವುದೋ ಒಂದು ಇಷ್ಟ ಆಗಿ ಅಲ್ವಾ ಜನತೆ ಮತ ಕೊಟ್ಟಿರೋದು. ಈಗ ಒಂದು ಹೋಟೆಲ್ ಸೋತು ಸೋ ಸೋಲೆ ಅಲ್ವಾ ಅದು?
ಚುನಾವಣೆಯಲ್ಲಿ ಒಂದು ಓಟಲ್ಲಿ ಸೋತರು ಸೋಲೇನೆ, ಲಾಟ್ರಿ ಮುಖಾಂತರ ಸೋಲಾದರೂ ಸೋಲೇನೆ, ಅದನ್ನು ನಾವು ಸೋಲಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಈ ಕ್ಷೇತ್ರದ ಜನ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಮೇಲೆ ನಂಬಿಕೆ ಇಟ್ಬಿಟ್ಟು ಕೇವಲ ಇನ್ನೂರ ಒಂದು ಓಟ್ ಮಾತ್ರ ವ್ಯತ್ಯಾಸ ಆಗಿದೆ. ಇವತ್ತು ಇನ್ನೂರ ಒಂದು ಓಟು ನಮಗೆ, ಅದರಲ್ಲಿ ನೂರ ಒಂದು ಓಟ್ ಬಂದಿದ್ದರೆ ನಾವು ಗೆಲ್ತಾ ಇದ್ವಿ. ಅಂದರೆ ಒಂದು ಏನು ಅಂತಂದರೆ, ನಾವು ಯೋಚನೆ ಮಾಡಬೇಕಾಗಿರೋದು, ಈ ಕ್ಷೇತ್ರದಲ್ಲಿ ಕೆಲಸ ಮಾಡದೇ ಇದ್ರೂ, ಜನರ ಜೊತೆಗೆ ಯಾವುದೇ ಒಂದು ಸಮಸ್ಯೆಗಳಲ್ಲಿ ತೊಡಸ್ಕೊಂಡೇ ಇದ್ರೂ ಕೂಡ ಈ ಕ್ಷೇತ್ರದಲ್ಲಿ ಚುನಾವಣೆ ಗೆಲ್ಬೋದೇನಾ ಅಂತೇಳಿ ನಮಗೊಂದು ಕ್ವಶನ್ ಬರ್ತಾ ಇದೆ. ಯಾಕೆಂದರೆ ಮೊನ್ನೆ ಎಚ್ ಜಿ ಗೋವಿಂದೇಗೌಡರು, ದಿವಂಗತ ಎಚ್ ಜಿ ಗೋ ಗೋವಿಂದೇಗೌಡರು ಈ ಕ್ಷೇತ್ರ ಶಾಸಕರಾಗಿ ಮಂತ್ರಿಯಾಗಿದ್ದರು. ಆ ನಂತರದಲ್ಲಿ ಮಂತ್ರಿಯಾಗಿ ಚಂದ್ರೇಗೌಡರು ಇದ್ದರು, ಆ ನಂತರದಲ್ಲಿ ಜೀವರಾಜ್ ಅವರು ಶಾಸಕರಾದ್ಮೇಲೆ ಮಂತ್ರಿಯಾಗಿದ್ದರು. ಆದರೆ ಗೋವಿಂದೇಗೌಡರ ಬಗ್ಗೆ ಏನು ಹೇಳ್ತಾ ಇದ್ರು ಅಂತಂದರೆ, ಅವರು ನೇರವಾಗಿ ಮಾತಾಡ್ತಾರೆ, ಏನಾದ್ರು ವಿಷಯ ಇದ್ದರೂ ಬೈತಾರೆ, ತಪ್ಪಿದ್ರು ಬೈತಾರೆ ಅಂತ ಹೇಳಿ ಭಯ ಪಡ್ತಿದ್ರು. ನಾವು ಕೂಡ ಸಣ್ಣ ಹುಡುಗರು ಇರ್ಬೇಕಾದ್ರೆ ಅವ್ರು ಏನಾದ್ರು ಮಾತಾಡಿದ್ರೆ ಬೈತಾರೇನಪ್ಪ ಅಂತ ಅವ್ರ ಎದುರುಗಡೆ ನಿಲ್ಲಿಕ್ಕೆ ಯೋಚನೆ ಮಾಡ್ತಾ ಇದ್ವಿ. ಆ ನಂತರದಲ್ಲಿ ಜೀವರಾಜ್ ಅವರು ಬಂದರೂ ಕೂಡ ಈ ಕ್ಷೇತ್ರಕ್ಕೆ ಹಲವಾರು ಅಭಿವೃದ್ಧಿ ಕೆಲಸಗಳು ತಂದಿದ್ದಾರೆ. ಈ ಜನ ಇವತ್ತು ಶೃಂಗೇರಿ ಕ್ಷೇತ್ರದ ಜನ ನೆನ್ಪಿಡುವಂಥ ಕೆಲಸಗಳನ್ನ ಜೀವರಾಜ್ ಅವರು ಮಾಡಿದ್ದಾರೆ, ಈ ಕ್ಷೇತ್ರಕ್ಕೆ ಹಲವಾರು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಆದರೆ ಜೀವರಾಜ್ ಅವರು ಏನಪ್ಪ ಅಂತಂದರೆ ತಪ್ಪು ಅನ್ನೋದು ತಪ್ಪು ಅಂತಲೇ ಹೇಳ್ತಾ ಇದ್ರು. ಏನಾದ್ರು ಹೇಳಬೇಕಂದ್ರೆ ನೇರವಾಗಿ ಹೇಳ್ತಿದ್ರು, ಆ ನಿಮಿಷದಲ್ಲಿ ಹೇಳಿ ಮುಗಿಸ್ತಾ ಇದ್ರು. ಅದನ್ನು ಜನ ಏನು ತಿಳ್ಕೊಂಡ್ರು, ಜೀವರಾಜ್ ಅವರು ಏನೋ ನಮಗೆ ಬೈತಿದ್ದಾರೇನೋ ಅನ್ನೋ ರೀತಿಯಲ್ಲಿ ಭಾವನೆ ತಿಳ್ಕೊಂಡ್ರು. ಅದು ತಪ್ಪು. ಇದನ್ನು ಇವತ್ತಿನ ಸಂದರ್ಭ ಇದು ಸರಿಯಂತ ಕಾಣದೇ ಇದ್ರೂ ನೇರವಾಗಿ ಹೇಳುವಂಥ ವ್ಯಕ್ತಿತ್ವನೇ ಬೇಕು. ಇವತ್ತು ಜೀವರಾಜ್ ಅವ್ರ ಬಗ್ಗೆ ಜನ ಮಾತಾಡ್ತಿದ್ದಾರೆ. ಈ ಕ್ಷೇತ್ರಕ್ಕೆ ಕೆಲಸ, ಈ ಡೆವಲಪ್ಮೆಂಟ್ ಅನ್ನೋದೇನೋ ತೋರಿಸಿದ್ರೆ ಜೀವರಾಜ್ ಅವರೇ. ನೀವು ನಾನು ಕೇಳ್ತಿರೋದು ಇಷ್ಟೇ. ಇವತ್ತು ಜೀವರಾಜ್ ಅವ್ರು ಗೆಲ್ಲಬೇಕಾದ್ರೆ ಮುಂಚೆ ಈ ಕ್ಷೇತ್ರದಲ್ಲಿ ಮುರಾರ್ಜಿ ಶಾಲೆಗಳಿರಲಿಲ್ಲ, ಬಡವರು ಎಷ್ಟೋ ಹಳ್ಳಿಗಳಿಂದ ಬರ್ತಕ್ಕಂಥ ಮಕ್ಕಳಿಗೆ ಹಾಸ್ಟೆಲ್ ಸೌಲಭ್ಯ ಇರಲಿಲ್ಲ, ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗಳಿರಲಿಲ್ಲ. ಅದ್ರ ಜೊತೆಗೆ ಡಿಗ್ರಿ ಮಾಡಿರ್ತಕ್ಕಂಥ ಮಕ್ಕಳಿಗೆ ಮೂರು ತಾಲೂಕಲ್ಲಿ ಡಿಗ್ರಿ ಕಾಲೇಜ್ ಆಗಬೇಕಂತ ನೋಡಿಕೊಂಡ್ರು. ಶೃಂಗೇರಿನಲ್ಲಿ ಸರ್ಕಾರಿ ಡಿಗ್ರಿ ಕಾಲೇಜ್ ಮಾಡಿದರು.
ಎಮ್ ಕಾಮ್ ಮಾಡಿದರು, ಬಿ ಬಿ ಎಮ್ ಮಾಡಿದರು, ಮತ್ತು ಎಸ್ ಎಲ್ ಸಿ ಆದ ನಂತರದಲ್ಲಿ ಮಕ್ಕಳಿಗೆ ಸ್ಕಿಲ್ ಅನುಕೂಲ ಆಗಲಿ ಅಂತೇಳಿ I T I college ತಂದರು, ಆ ನಂತರದಲ್ಲಿ ಡಿಪ್ಲೊಮಾ ಕಾಲೇಜ್ ತಂದರು. ಈ ಥರದ ಹಲವಾರು ಕೆಲಸಗಳನ್ನ ನೂರಾರು ವರ್ಷ ಈ ಕ್ಷೇತ್ರದ ಜನ ನೆನ್ಪಿಡುವಂಥ ಕೆಲಸಗಳನ್ನ ಜೀವರಾಜ್ ಅವರು ಮಾಡಿದರು. ಹಾಗಾಗಿ ಅದನ್ನು ಆ ಕೆಲಸಗಳನ್ನ ನೆನ್ಪಿಟ್ಬಿಟ್ಟು ಜನ ಓಟ್ ಕೊಡ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಅದರಲ್ಲೆಲ್ಲ ಒಂದು ಕಡೆ ನಾವು ವಿಫಲವಾಗಿದ್ದೀವಿ ಅಂತ ಹೇಳ್ತೀವಿ, ಯೋಚನೆ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಆ ಸೋಲು ಪರಿವಾರ ಪುನರಾವರ್ತನೆ ಆಗದಿರುತ್ತೆ, ಗೆಲುವಾಗುವಂಥ ಕೆಲಸಗಳನ್ನ ನಾವೆಲ್ಲರೂ ನಾವು ಕಾರ್ಯಕರ್ತರ ಜೊತೆ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತೇವೆ. ನೂರಕ್ಕೆ ನೂರು ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ಬರುತ್ತದೆ ಅನ್ನುವಂಥ ಪೂರ್ಣ ಸಂಪೂರ್ಣವಾದ ವಿಶ್ವಾಸ ನನಗಿದೆ.
ಹೊಸೂರು ದಿನೇಶ್ ಅವರೇ, ಈಗ ನೀವು ನೂತನ ಮಂಡಲ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ನಾನು ನೇರವಾಗಿ ಕೇಳ್ತೇನೆ, ಹೊಸೂರು ದಿನೇಶ್ ಅವರ ಹಿಂದಿರುವ ಶಕ್ತಿ ಯಾವುದು?
ಭಾರತೀಯ ಜನತಾ ಪಾರ್ಟಿ.
ಭಾರತೀಯ ಜನತಾ ಪಾರ್ಟಿ ಮಾತ್ರ ಇರೋದಾ ಅಥವಾ ಡಿ ಎನ್ ಜೀವರಾಜ್ ಅವರು ಇದ್ದಾರಾ?
ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ ಮೇಲೆ ಅದಕ್ಕೆ ಜೀವರಾಜವರು ಬರ್ತಾರೆ, ಅಸಂಖ್ಯಾತ ಕಾರ್ಯಕರ್ತರು ಬರ್ತಾರೆ, ನನ್ನ ರೀತಿ ಕಾರ್ಯಕರ್ತರು ಬರ್ತಾರೆ, ಎಲ್ಲ ಬರ್ತಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮಗೆ ದಿನೇ
ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಈ ಬಾರಿ ದಿನೇಶ್ ಹೊಸೂರು ಅವರ ಅಧ್ಯಕ್ಷರಾಗಲು ಪ್ರಮುಖ ಕಾರಣನೇ ಡಿ ಎನ್ ಜೀವರಾಜ್ ಅವರು. ಡಿ ಎನ್ ಜೀವರಾಜ್ ಅವರೇ ದಿನೇಶ್ ಹೊಸೂರು ಅವರ ಆಗ್ಲೇಬೇಕಂತ ಹಠ ಹಿಡಿದಿದ್ರು ಅನ್ನೋ ಮಾತು ಕೇಳಿ ಬರ್ತಾ ಇದೆ, ಹೌದಾ?
ಆ ಥರದ್ದೆಲ್ಲ ನೀವು ಪತ್ರಿಕೆಯವರು ಊಹೆ ಮಾಡ್ಕೊಂಡು ಹೇಳ್ತಾ ಇರೋದು.
ಪತ್ರಿಕೆಯವರು ಊಹೆ ಮಾಡ್ಕೊಳ್ತಿಲ್ಲ, ನಿಮ್ಮ ಪಕ್ಷದ ಆಂತರಿಕ ವಲಯದಲ್ಲಿ ನಡೆದಂಥ ವಿಚಾರವನ್ನೇ ಕೇಳ್ತಾ ಇದ್ದೀನಿ ಅಷ್ಟೇ.
ಒಂದನ್ನು ನೀವು ನೆನ್ಪಿಡ್ಬೇಕಾಗಿರ್ತಕ್ಕಂಥದ್ದು, ನಮ್ಮ ಪಕ್ಷ ಬೇರೆ ಪಕ್ಷಗಳಿಗಿಂತ ಭಿನ್ನ. ಯಾಕೆ ನಾನು ಮೊದಲಿಗೆ ಹೇಳಿದೆ ವಾಕ್ ಸ್ವತಂತ್ರ ಇದೆ ಅಂತ ಹೇಳಿ. ಇವತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತಂದರೆ ಒಂದು ತಿಂಗಳು ಎರಡು ತಿಂಗಳು ರಾಜೀನಾಮೆ ಕೊಟ್ಟಿದ್ದಾರಾ ಇಲ್ಲ ಅಂತ ಯಾರಿಗೂ ಗೊತ್ತಾಗಲ್ಲ. ಇವತ್ತು ನಮ್ಮ ಪಕ್ಷದಲ್ಲಿ ಹದಿನೈದೇ ಹದಿನೈದು ದಿನಕ್ಕೆ ಇವತ್ತು ವೀಕ್ಷಕರು ಬಂದು, ಜಿಲ್ಲಾಧ್ಯಕ್ಷ ಆಯ್ಕೆಯಾದ ನಂತರದಲ್ಲಿ ತಾಲೂಕಿನ ವೀಕ್ಷಕರು ಬಂದು ಕುತ್ಕೊಂಡು ನಮ್ಮೆಲ್ಲರ ಗೌಪ್ಯವಾಗಿ ವರದಿ ತಗೊಂಡು ಆ ನಂತರದಲ್ಲಿ ಜಿಲ್ಲಾ ಕೋರ್ ಕಮಿಟಿನಲ್ಲಿ ತೀರ್ಮಾನ ಮಾಡಿ ಅದಕ್ಕೆ ಕಾರಣಕರ್ತರು ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಜೀವರಾಜವ್ರ ಕಾರಣಕರ್ತರು ಇರ್ಬೋದು, ಸಿ ಟಿ ರವಿಯವ್ರ ಕಾರಣಕರ್ತರು ಇರ್ಬೋದು, ಜಿಲ್ಲಾಧ್ಯಕ್ಷರು ಕಾರಣಕರ್ತರು ಇರ್ಬೋದು, ನಮ್ಮ ನಾಯಕರು ಗಣೇಶ್ ಅವ್ರ ಕಾರಣಕರ್ತರು ಇರ್ಬೋದು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಕಾರಣಕರ್ತರು ಇರ್ಬೋದು, ಮುಖಂಡರು ಕಾರ್ಯಕರ್ ಕಾರಣಕರ್ತರು ಇರ್ಬೋದು. ಅದನ್ನ ಇಲ್ಲ ಅಂತ ಹೇಳಲ್ಲ. ಯಾರೋ ಒಬ್ಬರು ಕೂಡ ತೀರ್ಮಾನ ಮಾಡಲಿಕ್ಕಾಗಲ್ಲ, ಎಲ್ಲರೂ ಸಮೂಹ ಕೂತ್ಕೊಂಡು ತೀರ್ಮಾನಗಳು ಮಾಡಿದ್ದಾರೆ. ಈ ಸಂದರ್ಭಕ್ಕೆ ದಿನೇಶ್ ಆದರೆ ಆಗ್ಬಹುದು, ಪಕ್ಷಕ್ಕೆ ಅನುಕೂಲ ಆಗ್ಬೋದು ಅಂತ ಯೋಚನೆ ಮಾಡಿದ್ದಾರೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲರಿಗೂ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಕೂಡ ಮಂಡಲದ ತಾಲೂಕಿನ ಅಧ್ಯಕ್ಷ ಆಗುವಂಥ ಅರ್ಹತೆ ಇದೆ. ಆ ಥರ
ಈಗ ನೀವು ಅಲ್ಲಿ ಮಾತಾಡ್ತಾ ಹೇಳಿದ್ರಿ ವಾಕ್ ಸ್ವಾತಂತ್ರ್ಯ ಅಂತ ಹೇಳಿದ್ರಿ. ಆ ವಾಕ್ ಸ್ವಾತಂತ್ರ್ಯದಲ್ಲಿ ಮಾತಾಡಿದಂಥವರೇ ನಮಗೆ ಹೇಳಿರುವಂಥದ್ದು, ಅದಕ್ಕೆ ನಾನು ಈ ಪ್ರಶ್ನೆ ಕೇಳಿದ್ದೀನಿ.
ಇಲ್ಲ, ನಿಮ್ಗೇನೋ ತಪ್ಪು ಮಾಹಿತಿ ಬಂದಿದೆ.
ಅಂದರೆ ವಾಕ್ ಸ್ವಾತಂತ್ರ್ಯ ಇಲ್ವಾ ಹಾಗಾದ್ರೆ?
ಯಾರು ಬೇಕಾದ್ರೂ ಮಾತಾಡ್ಬೋದು. ನಮ್ಮ ಪಕ್ಷ ಅದಕ್ಕೋಸ್ಕರ ಬಿ ಜೆ ಪಿ ನೆಲ, ಅದಕ್ಕೋಸ್ಕರ ನೋಡಿ, ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಭಾರತೀಯ ಜನತಾ ಪಾರ್ಟಿನಲ್ಲಿ ಯಾರು ಬೇಕಾದರೂ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೋದು, ಚರ್ಚೆ ಮಾಡ್ಬೋದು, ಅಭಿಪ್ರಾಯಗಳನ್ನ ಹೇಳ್ಬೋದು, ಸಂಪೂರ್ಣ ಹೇಳಲಿಕ್ಕೆ ಹಕ್ಕಿದೆ.
ಅದಕ್ಕೆ ನಾನೇ ಕೇಳಿದ್ದು, ಆ ವಾಕ್ ಸ್ವಾತಂತ್ರ್ಯ ಮಾತಾಡಿದರೆ ಹೇಳಿರುವಂಥದ್ದು ಅಂತ.
ಇದು ಬಿ ಜೆ ಪಿನಲ್ಲಿ ಮಾತ್ರ, ಅದು ಕಾಂಗ್ರೆಸ್ನಲ್ಲಿ ಇಲ್ಲ. ಹಾಗಾಗಿ ಇದನ್ನು ಎಲ್ಲ ಕಾರ್ಯಕರ್ತರು, ಅಸಂಖ್ಯಾತ ಜನ ಇವತ್ತು ಒಪ್ತಾ ಇರೋದು ಭಾರತೀಯ ಜನತಾ ಪಾರ್ಟಿನ ಯಾಕೆಂದರೆ ಇದಕ್ಕೋಸ್ಕರನೇ.
ಹೊಸೂರು ದಿನೇಶ್.
ಈಗ ನೀವೀಗ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ನಿಮ್ಮ ಪಕ್ಷದಲ್ಲಿ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ಬೋದು, ಹಾಗೆ ಮಂಡಲದ ಮಾಜಿ ಅಧ್ಯಕ್ಷರುಗಳಿರ್ಬೋದು, ಹಾಗೆ ಜಿಲ್ಲಾ ಪಂಚಾಯತ್ ಸದಸ್ಯರಿರ್ಬೋದು, ತುಂಬ ಹಿರಿಯ ಕಿರಿಯ ನಾಯಕರೆಲ್ಲರೂ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಹೊಂದಾಣಿಕೆಯಲ್ಲಿ ಕರ್ಕೊಂಡು ಹೋಗೋಕೆ ದಿನೇಶ್ ಹೊಸೂರ್ ಕೈಯಲ್ಲಿ ಸಾಧ್ಯ ಇದೆಯಾ?
ನೋಡಿ, ಇದನ್ನು ನಿಮಗೆ ಮೊದಲನಾಗಿ ಮೊದಲನೇದಾಗಿ ಹೇಳಿದೆ, ನಾವೆಲ್ಲ ಎಲ್ಲ ಕಾರ್ಯಕರ್ತರನ್ನು ಒಟ್ಟಾಗಿ ತಗೊಂಡು ಹೋಗುವಂಥದ್ದೇ ಒಂದು ಪಕ್ಷ. ಹಾಗಾಗಿ ಪಕ್ಷ ಅಂದರೆ ನಾನೊಬ್ಬನೇ ಅಲ್ಲ, ಎಲ್ಲರೂ ಸೇರಿ ಪಕ್ಷ. ಹಾಗಾಗಿ ಎಲ್ಲರೂ ಸೇರಿ ಒಟ್ಟಾಗಿ ಪಕ್ಷನ ಮುನ್ನಡೆಸುವಂಥ ಕೆಲಸ ಮಾಡ್ತೀವಿ, ನಾನೊಬ್ಬನೇ ಅಲ್ಲ.
ನಾನು ಅದೇ ಹೇಳಿರುವಂಥದ್ದು, ಎಲ್ಲ ನಾಯಕರನ್ನ ಒಟ್ಟಾಗಿ ಕರೆದುಕೊಂಡು ಹೋಗುವ ಕೆಪಾಸಿಟಿ ಅಥವಾ ಶಕ್ತಿ ದಿನೇಶ್ ಹೊಸೂರ್ ಅವರಿಗೆ ಇದೆಯಾ?
ಮುಂದಿನ ದಿನಗಳಲ್ಲಿ ನೀವು ಅದನ್ನು ನೋಡ್ಬೋದು
ಅಂದ್ರೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀರಾ ಹಾಗಾದ್ರೆ?
ನೋಡ್ಬೋದು.
ಹೊಸೂರು ದಿನೇಶ್ ಅವರೇ, ಈಗ ರಾಜ್ಯದಲ್ಲಿರುವಂಥದ್ದು ಕಾಂಗ್ರೆಸ್ ಸರ್ಕಾರ, ಇಲ್ಲಿನ ಸ್ಥಳೀಯ ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷದವರೇ. ಆ, ಇಂತಹ ಸಂದರ್ಭದಲ್ಲಿ ಏನು ನಿಮ್ಮ ಕಾರ್ಯಕರ್ತರ ಪರ ಆಗಿರ್ಬೋದು ಅಥವಾ ನಿಮ್ಮ ಕಾರ್ಯಕರ್ತರ ಅನ್ಯಾಯದ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಆಗಿರ್ಬೋದು, ಶಾಸಕರ ವಿರುದ್ಧ ನಿಮ್ಮ ಹೋರಾಟಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿರುತ್ತೆ?
ಶೃಂಗೇರಿ ಕ್ಷೇತ್ರದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ವಿರೋಧ ಪಕ್ಷವಾಗಿ ಇವತ್ತು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ ನಮ್ಮ ಪಕ್ಷ. ಅದೇ ರೀತಿಯಲ್ಲಿ ಕೊಪ್ಪ ತಾಲೂಕಿನಲ್ಲೂ ಕೂಡ ನಾವು ಈ ಕ್ಷೇತ್ರದ ಶಾಸಕರು ಯಾವ ಕೆಲಸಗಳನ್ನ ಜನರಿಗೆ ತಲುಪುವಂಥ ಕೆಲಸಗಳನ್ನ ಯಾವುದನ್ನು ಮಾಡ್ತಾ ಇಲ್ಲ, ಅದನ್ನು ಜನರಿಗೆ ತಲುಪಿಸುವಂಥ ಕೆಲಸ ಮಾಡ್ತೇವೆ. ನಾವು ಇನ್ನೊಂದೇನು ಹೇಳ್ತೀವಿ, ನಮ್ಮ ಕಾರ್ಯಕರ್ತರ ಜೊತೆಗೆ ನಮ್ಮ ಕಾರ್ಯಕರ್ತರಿಗೆ ಎಲ್ಲೇ ಕೂಡ ತೊಂದರೆ ಮಾಡ್ತಾ ಇದ್ದರೆ ಅನಿವಾರ್ಯವಾಗಿ ನಾವು ಅವ್ರ ಜೊತೆಗೆ ಸ್ಪಂದಿಸ್ತೇವೆ. ಜೊತೆಗೆ ಹೋರಾಟ ಮಾಡಲಿಕ್ಕೂ ನಾವು ಯಾವ ಕಾರಣಕ್ಕೂ ಯೋಚನೆ ಮಾಡಲ್ಲ. ನಾವು ಬಂದಿರೋದೇ ಹೋರಾಟದ ಮುಖಾಂತರ. ಹಾಗಾಗಿ ಆಡಳಿತ ಪಕ್ಷದ ತಪ್ಪುಗಳನ್ನು ಎತ್ತಿ ಹಿಡಿಯುವಂಥ ಕೆಲಸಗಳನ್ನ ನಾವು ಮಾಡೇ ಮಾಡ್ತೀವಿ. ಈಗಾಗಲೇ ಆಡಳಿತ ಪಕ್ಷದಲ್ಲಿ ನಿಮಗೆ ಗೊತ್ತಿರೋ ರೀತಿಯಲ್ಲಿ ಹತ್ತು ತಿಂಗಳಿಂದ ಅಧಿಕಾರಕ್ಕೆ ಬಂದಿದೆ. ಅವರು ಅಧಿಕಾರದ ಮೋಜಿನಲ್ಲೇ ಇದ್ದಾರೆ ಬಿಟ್ಟರೆ ಜನಸಾಮಾನ್ಯರ ಕೆಲಸನ ಯಾವುದನ್ನು ಮಾಡ್ತಾ ಇಲ್ಲ. ಪ್ರತಿಯೊಂದು ನಿನ್ನೆ ದಿನ ನಾವು ಮಾನ್ಯ ಶಾಸಕರಿಗೆ ಒಂದು ಮನವಿಯನ್ನು ಮೌನವಾಗಿ ಕೊಟ್ಟಿದ್ದೇವೆ. ಈ ಕ್ಷೇತ್ರದಲ್ಲಿ ನೀವು ಶಾಸಕರಾಗಿ ಹತ್ತು ತಿಂಗಳಾಗಿದೆ. ಹತ್ತು ತಿಂಗಳಿನಲ್ಲಿ ಈ ಕ್ಷೇತ್ರಕ್ಕೆ ನೀವು ಏನು ಕೆಲಸ ಮಾಡಿದ್ದೀರಿ, ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀರಿ, ಎಷ್ಟು ಜನ ಇವತ್ತು ನಮ್ಮ ಕ್ಷೇತ್ರದಲ್ಲಿ ರೈತರು ತುಂಬ ಜನ ಹಕ್ಕುಪತ್ರ ಇಲ್ಲ, ನಮ್ಮ ಪಾಣಿ ಆಗಿಲ್ಲ, ಬ ತುಂಬ ಬಡತನದಲ್ಲಿದ್ದೀವಿ, ಆ ಪಾಣಿ ಆಗಿದ್ದರೆ ಬ್ಯಾಂಕ್ ಮುಖಾಂತರ ಏನಾದ್ರು ಸ್ವಲ್ಪ ಲೋನ್ ಮಾಡಿ ಏನಾದರೂ ಜೀವನ ಸಾಗಿಸ್ಲಿಕ್ಕೆ ಆಗ್ತಿತ್ತು ಅಂತ ಹೇಳ್ಕೊಂಡು ತುಂಬ ಜನ ಇದ್ದಾರೆ, ಅಸಂಖ್ಯಾತರಿದ್ದಾರೆ. ಅವ್ರ ಪರವಾಗಿ ಏನೂ ಯೋಚನೆ ಮಾಡ್ತಿಲ್ಲ. ಆ ನಂತರದಲ್ಲಿ ಸೊಪ್ಪಿನ ಬೆಟ್ಟದ ಬಗ್ಗೆ ನೀವು ಪುಂಖಾನುಪುಂಖವಾಗಿ ಹೇಳಿದ್ರಿ, ಹಿಂದೆ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಾಗ ಅದ್ರ ಬಗ್ಗೆ ಏನೂ ಯೋಚನೆ ಮಾಡ್ತಿಲ್ಲ. ಸೊಪ್ಪಿನ ಬೆಟ್ಟನ ಸೊಪ್ಪಿನ ಬೆಟ್ಟದಲ್ಲಿ ಹಕ್ಕುಪತ್ರ ಮತ್ತು ಏನು ಪಾಣಿ ದಾಖಲೀಕರಣ ಮಾಡಲಿಕ್ಕೆ ಏನೂ ಯೋಚನೆ ಮಾಡ್ತಿಲ್ಲ. ಈ ಹಿಂದೆ ಜೀವರಾಜ್ ಅವರು ಶಾಸಕರಾಗಿದ್ದ ಕೊಟ್ಟಿರ್ತಕ್ಕಂಥ ಎರಡು ಸಾವಿರದ ಏಳ್ನೂರ ಅರವತ್ತಾರು ಹಕ್ಕುಪತ್ರಗಳಿಗೆ ಕೂಡ ಅದರಲ್ಲೂ ತುಂಬ ಪಾಣಿಗಳಿಗೆ ದಾಖಲೀಕರಣ ಮಾಡೋದು ನಿಲ್ಲಿಸಿದಿರಿ. ಈಗಾಗಲೇ ಇವತ್ತಿನ ದಿನ ನಾನು ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡಿದೆ, ಸ್ಥಳೀಯ ಪತ್ರಿಕೆಯಲ್ಲಿ, ಈಗ ಈ ಹಿಂದೆ ಏನಾದರೂ ಒತ್ತುವರಿನಲ್ಲಿ ವಜಾ ಆಗಿದ್ದರೆ, ಯಾವುದಾದ್ರು ಅಪ್ಲಿಕೇಶನ್ ವಜಾ ಆಗಿದ್ದರೆ ಆ ಅರ್ಜಿ ಮತ್ತೆ ಪುನಃ ಪುನಃ ಪರಿಶೀಲನೆ ಮಾಡಿ ಅನ್ನೋ ಸ ಹಕ್ಕುಪತ್ರ ಕೊಟ್ಟಿದ್ದರೆ ಅದನ್ನು ಕೂಡ ವಜಾ ಮಾಡಬೇಕಂತೇಳಿ ಒಂದು ಸರ್ಕಾರ ತೀರ್ಮಾನ ಆಗಿದೆ ಅಂತ ಯಾವುದೋ ಒಂದು ಸ್ಥಳೀಯ ಪತ್ರಿಕೆಯಲ್ಲಿ ನೋಡಿದೆ. ಅದ್ರ ವಿರುದ್ಧ ಎಲ್ಲ ನಾವು ಹೋರಾಟ ಮಾಡ್ತೇವೆ. ಇವತ್ತು ಶಾಸಕರನ್ನ ಈ ಕ್ಷೇತ್ರದ ಜನ ಗೆಲ್ಲಿಸಿದ್ದಾರೆ. ಅವರು ಈ ಕ್ಷೇತ್ರದ ಎಲ್ಲರಿಗೂ, ನಮಗೂ ಕೂಡ ಶಾಸಕರೇ. ಹಾಗಾಗಿ ಅವ್ರ ಬಗ್ಗೆ ನಾವು ಅಗೌರವವಾಗಿ ಮಾತಾಡಲಿಕ್ಕೂ ಇಷ್ಟಪಡಲ್ಲ. ಅವರ ಒಳ್ಳೆಯ ಕೆಲಸಗಳಿಗೆ ನಾವು ಪ್ರೋತ್ಸಾಹ ಮಾಡ್ತೀವಿ. ಅವ್ರು ಒಳ್ಳೆ ಕೆಲಸ ಮಾಡಿಲ್ಲ ಅಂತಂದಾಗ ನಾವು ನೋಡ್ಕೊಂಡು ಸುಮ್ಮನೆ ಕೂರಲ್ಲ ಯಾವ ಕಾರಣಕ್ಕೂ. ಹಾಗಾಗಿ ಇವತ್ತು ನಾವು ಹೇಳ್ತಾ ಇದ್ದೇವೆ, ಏನೂ ಕೆಲಸಗಳನ್ನ ಅವ್ರು ಮಾಡ್ತಿಲ್ಲ, ಬರೀ ಮೋಜು ಮಸ್ತಿನಲ್ಲಿದ್ದಾರೆ. ಇವತ್ತು ಅವರಿಗೆ ಬೋರ್ಡ್ ಪ್ರೆಸಿಡೆಂಟ್ ಆಗಿದ್ದಾರೆ, ಅದರಲ್ಲೇ ಕಾಲ ಕಳೀತಾರೆ ಬಿಟ್ಟರೆ ಈ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಏನನ್ನೂ ಅವ್ರು ತಲೆ ಹಾಕ್ತಿಲ್ಲ. ಈ ಹಿಂದೆ ಹೇಳ್ತಾ ಇದ್ರು, ನಾನು ಈ ಬಾರಿ ಎರಡನೇ ಬಾರಿ ಶಾಸಕರಾದರೆ ನಾನು ಕೊಪ್ಪದಲ್ಲೊಂದು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಇಲ್ಲಿ ನೇಮಕ ಮಾಡಿಸಿ ಕೊಪ್ಪಕ್ಕೆ ಒಂದು ಕಚೇರಿ ಮಾಡ್ತೀನಿ ಅಂತ ಹೇಳ್ತಿದ್ರು. ಹತ್ತು ತಿಂಗಳಿಂದ ಇದುವರೆಗೆ ಮಾಡಿಲ್ಲ ಅವರು, ಮಾಡಿಲ್ಲ. ಈ ಥರದ ಹಲವಾರು ಸಮಸ್ಯೆಗಳಿದೆ. ಒಬ್ಬ ಶಾಸಕರಾದವರಿಗೆ ಏನಾದರೂ ರೈತರಿಗೆ ನಾನು ಒಂದು ಗುಂಟೆನಾದರೂ ಸಾಗುವಳಿ ಚೀಟಿ ಕೊಡಬೇಕು, ಪಾಣಿ ದಾಖಲೆ ಮಾಡಬೇಕಂತಂದರೆ ಆ ಬಗರಹುಕುಂ ಸಮಿತಿಯ ಅಧ್ಯಕ್ಷನಾಗಿ ಶಾಸಕನೇ ಇರ್ತಾನೆ. ಶಾಸಕ ಇದ್ದರೆ ಮಾತ್ರ ಅಧಿಕಾರಿಗಳು ಶಾಸಕ ಹೇಳಿದ್ದು ಕೇಳ್ತಾರೆ. ಶಾಸಕನೇ ಸಂವಿಧಾನ. ಒಬ್ಬರ ನೇಮಕ ಮಾಡಿದವರು ಹೇಳಿದ್ದು ಕೇಳಬಾರ್ದು ಅಂತಿಲ್ಲ, ಆದರೆ ಶಾಸಕರ ಮಾತೇ ವೆಯ್ಟೇಜ್ ಇರುತ್ತೆ ಈ ಕ್ಷೇತ್ರದ ಯಾವುದೇ ಕೆಲಸಕ್ಕಾದರೂ. ಹಾಗಾಗಿ ಇವರು ಜವಾಬ್ದಾರಿಯಿಂದ ನುಣ್ಚ್ಕೊ ನುಣ್ಚ್ಕೊಳ್ಳುವಂಥ ಕೆಲಸಗಳನ್ನ ಶಾಸಕರು ಮಾಡಿದ್ದಾರೆ. ಮೂರು ತಾಲೂಕಿಗೂ ಕೂಡ ಅಕ್ರಮ ಸಕ್ರಮ ಸಮಿತಿ ಮಾಡಿದ್ದಾರೆ, ಅದಕ್ಕೆ ಅಧ್ಯಕ್ಷರಾಗಿ ಬೇರೆಯವ್ರು ಮಾಡಿದ್ದಾರೆ. ನನಗೆ ಗೊತ್ತಿದೆ, ಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರನ್ನ ನೇಮಕ ಮಾಡುವಂಥದ್ದು ಕೇಳಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಅವ್ರ ಕ್ಷೇತ್ರಕ್ಕೆ ಅವರೇ ಅಧ್ಯಕ್ಷರಾಗಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರಿಂದ ಅವರು ನೇಮಕ ಮಾಡುವಂಥದ್ದು ಕೇಳಿದ್ದೀವಿ. ಶಾಸಕರಾಗಿದ್ದತಕ್ಕ ಆಗಿರ್ತಕ್ಕಂಥವ್ರು ಯಾರು ಕೂಡ ಅಕ್ರಮ ಸಕ್ರಮ ಸಮಿತಿಗೆ ಅಧ್ಯಕ್ಷರನ್ನಾಗಿ ಅವ್ರ ಪಕ್ಷದ ಕಾರ್ಯಕರ್ತರನ್ನ ನೇಮಕ ಮಾಡಿರ್ತಕ್ಕಂಥ ಇದು ಮೊದಲು. ಯಾಕೆಂದರೆ ಇದರಲ್ಲಿ ಸಾರ್ವಜನಿಕರಿಂದ ನುಣ್ಚ್ಕೊಳ್ಳುವಂಥ ಕೆಲಸಗಳನ್ನ ಶಾಸಕರು ಮಾಡಿದ್ದಾರೆ ಅಂತ ನಂಗೆ ಅನಿಸ್ತಿದೆ. ಇದು ನೂರಕ್ಕೆ ನೂರು ತಪ್ಪು ಕೆಲಸ. ಅವರು ಈಗಲಾದರೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು ಅಂತ ಅವ್ರ ಮನಸ್ಸಲ್ಲಿದ್ದರೆ ನೂರಕ್ಕೆ ನೂರು ವಾಪಸ್ ಮತ್ತು ಅವರೇ ಅಧ್ಯಕ್ಷರಾಗಿ ಈ ಸಮಿತಿಗೆ ಅವರೇ ಅಧ್ಯಕ್ಷರಾಗಿ ವಾಪಸ್ ಈ ಕ್ಷೇತ್ರದ ಎಲ್ಲ ರೈತರಿಗೂ ಹಕ್ಕುಪತ್ರ ಕೊಡಿಸುವಂಥ ಕೆಲಸ ಮಾಡಬೇಕು. ಜೊತೆಗೆ ಪಾಣಿ ದಾಖಲೀಕರಣ ಮಾಡುವಂಥ ಕೆಲಸ ಮಾಡಬೇಕು. ಈಗಾಗಲೇ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ರೈತರು ಇವತ್ತು fifty fifty three fifty seven ಅರ್ಜಿ ಕೊಟ್ಟಿದ್ದು ಖಾಲಿ ಇದೆ, ಹಾಗೇ ಇದೆ. ಅದನ್ನು ಹೇಗೆ ನೀವು ವಿಲೇವಾರಿ ಮಾಡ್ತೀರ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಇದೆ. ನಾನೀಗ ಮೊದಲನೇದಾಗಿ ಅಧ್ಯಕ್ಷನಾಗಿ ಇನ್ನು ನಾನು ಪದಗ್ರಹಣ ಮಾಡಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇದ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನೀವು ಬಂದಿದ್ದೀರಿ, ನಮ್ಮನ್ನು ಇಲ್ಲಿ ಕರೆದು ಮಾತಾಡಿದ್ದೀರಿ, ನಿಮ್ಗೆ ಧನ್ಯವಾದಗಳು.
ಹೊಸೂರು ದಿನೇಶ್ ಅವರೇ, ಇದುವರೆಗೆ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಮುಂದಿನ ಜವಾಬ್ದಾರಿಗಳು, ಹಾಗೆ ನಿಮ್ಮ ಒಂದು ಪದಗ್ರಹಣ, ಹಾಗೆ ಮುಂದಿನ ದಿನಗಳಲ್ಲಿ ನೀವು ಮಾಡುವಂಥ ಹೋರಾಟ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳದ ನಿರ್ದೇಶಕರು ಹಾಗೂ ಕೊಪ್ಪ ತಾಲೂಕು ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರಾಗಿರುವ ಹೊಸೂರು ದಿನೇಶ್ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara, ನಮಸ್ಕಾರ.